Hi friends, welcome back to S H G creation. So ಏನಪ್ಪ ಇಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ. ಸೊ ಇವತ್ತು ಯಾವುದೇ ಒಂದು ಕಸ್ಟಮರ್ ಸೀರೆಗೆ ನಾನು ಡಿಸೈನ್ ಹಾಕ್ತಾಯಿಲ್ಲ, ನನ್ನ ಸೀರೆಗೆ ನಾನು ಒಂದು ಡಿಸೈನ್ ಹಾಕ್ತಾಯಿದ್ದೀನಿ. ಸೊ ಎಲ್ಲರ ಕಸ್ಟಮರ್ ಸೀರೆಗೆ ಹಾಕ್ತೀವಿ, ನಮ್ಮ ಸೀರೆಗೆ ಹಾಕೊಳ್ಳೋದಕ್ಕೆ ತುಂಬ ಬೇಜಾರಾಗುತ್ತೆ. ಸೊ ಇವತ್ತು ತುಂಬ ದಿನ ಇತ್ತು ಈ ಡಿಸೈನ್ ಹಾಕಬೇಕಂತ ತುಂಬ ಆಸೆ ಇತ್ತು. ಇವತ್ತು ನನ್ನ ಸೀರೆಗೇ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನೋಡಿ, ಸ್ಯಾರಿಯಲ್ಲಿ ರನ್ನಿಂಗ್ನಲ್ಲಿ ಹಾಗೆ ಪಲ್ಲು ಹತ್ರ ಸ್ವಲ್ಪ ಬಟ್ಟೆ ಈ ರೀತಿ ಎಕ್ಸ್ಟ್ರಾ ಪ್ಲೇನ್ ಇತ್ತು, ಹಂಗಾಗಿ ಅದನ್ನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ ಈ ಸೀರೆಗೆ. ಸೊ ಕುಚ್ಚು ಪ್ರತಿಯೊಂದು ಸೀರೆಗಿದೆ, ಕುಚ್ಚು ಇಲ್ಲದೆ ಒಂದು ಡಿಸೈನ್ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕ್ಲಾತ್ ಅನ್ನೋದು ಸೀರೆದು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಅದರಿಂದ ಇವತ್ತು ಫಸ್ಟು ಮಾಡಿ ತೋರಿಸಿ ಆಮೇಲೆ ಕ್ರೋಶ ವರ್ಕು ಸೀರೆಗೆ ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಸೊ ನೀವೇನಾದರೂ ಕಸ್ಟಮರ್ ಸೀರೆ ಟ್ರೈ ಮಾಡಿದ್ರೆ ಈ ರೀತಿ ಬೀಡ್ಸನ್ನ ಜಾಸ್ತಿ ಮಾಡ್ಕೋಬೋದು. ಬಟ್ ನನ್ನ ಹತ್ರ ಒಂದು ಮುತ್ತಿನ ಹಾರಕ್ಕೆ ಇತ್ತು, ಈ ರೀತಿ ಪ್ಲಾಸ್ಟಿಕ್ ಬಾಲ್ ಇದು ತುಂಬ ಲೈಟ್ ವೆಯ್ಟ್ ಆಗಿದೆ, ವೆಯ್ಟ್ ಇಲ್ಲ. ಸೊ ಇದರಲ್ಲಿ ವೆಯ್ಟ್ ಇರೋ ಕೂಡ ಸಿಗುತ್ತೆ. ಜಸ್ಟ್ ನನ್ನ ಹತ್ರ ಏಯ್ಟ್ ಪೀಸಸ್ ಇದೆ ಅಷ್ಟೇ. ಸೊ ಸಾಕು, ನನ್ನದೇ ಸೀರೆ ಅಲ್ವಾ. ಸೊ ಕಸ್ಟಮರ್ಗೆ ಏನಾದರೂ ಇಷ್ಟ ಆದರೆ ಅವ್ರಿಗೆ ನಾನು ಜಾಸ್ತಿ ಮಾಡಿ ಹಾಕ್ಕೊಡ್ತೀನಿ. ಇದಕ್ಕೆ ಈ ಥರ ಕ್ಯಾಪ್ಸನ್ನ ತೊಗೊಂಡಿದ್ದೀನಿ, ಗೋಲ್ಡ್ ಕಲರು, ಸ್ವಲ್ಪ ದೊಡ್ಡದಾಗಿರೋಂಥದ್ದೇ ತೊಗೊಂಡಿದ್ದೀನಿ. ಸೊ ನೀವೇನಾದರೂ ಈ ಥರ ಟ್ರೈ ಮಾಡೋಂಗಿದ್ರೆ ಇದರಲ್ಲಿ ತುಂಬ ಚಿಕ್ಕದು ಸಿಗುತ್ತೆ, ದೊಡ್ಡದಾಗಿಯೂ ಸಿಗುತ್ತೆ. ಸೊ ಈ ರೀತಿ ದೊಡ್ಡ ಕ್ಯಾಪ್ಗೆ ಇಷ್ಟೊಂದು ಸೈಜಲ್ಲಿ ಬೀಡ್ಸಿದ್ರೆ ಕಟ್ ಕರೆಕ್ಟಾಗಿ ಕವರ್ ಆಗುತ್ತೆ, ನೋಡ್ಕೋಬೋದು. ಇದಕ್ಕಿಂತ ಚಿಕ್ಕದಾದರೆ ಲುಕ್ ಕಾಣಿಸೋದಿಲ್ಲ. ಸೊ ಫಸ್ಟ್ ಕ್ಯಾಪ್ ನೋಡಿಕೊಂಡು ಕೆಳಗಡೆ ಬೀಡ್ಸ್ ನೋಡ್ಕೊಳ್ಳಿ. ಸೊ ಫಸ್ಟ್ ಬೀಡ್ಸ್ ಇಟ್ಕೊಂಡು ಕ್ಯಾಪ್ ನೋಡಿಕೊಂಡು ತಂದು ನೀವು ಟ್ರೈ ಮಾಡ್ಬೋದು. ಸೊ ಇದೆಲ್ಲ ಆಫ್ಲೈನಲ್ಲೇ, ಆನ್ಲೈನಲ್ಲಿ ಏನೂ ತೊಗೊಂಡಿರೋದಲ್ಲ, ನಮ್ಮೂರಲ್ಲೇ ಶಾಪಲ್ಲಿ ಸಿಗುತ್ತೆ. ಸೊ ಬನ್ನಿ, ಈ ಥರ ಬಟ್ಟೆ ಏನಿದೆಯಲ್ಲ ಇದನ್ನೇ ನೀವು ಮೆಜರ್ಮೆಂಟ್ ಕಟ್ ಮಾಡ್ಕೋಬೇಕಂತ ಅವಶ್ಯಕತೆ ಏನಿಲ್ಲ. ಜಸ್ಟ್ ನೀವು ಈ ಥರ ಬಟ್ಟೆನ ತೊಗೊಂಡ್ಬಿಟ್ಟು ಸೊ ಎರಡು ಕಲರಲ್ಲಿ ಕಾಣಲಿ ಅಂತ ಹೇಳಿ ನಾನು ಈ ಥರ ತೊಗೊಂಡಿದ್ದೀನಿ. ಸೊ ಓಲ್ ಏನಿದೆಯಲ್ವ ಅದು ಕೆಳಗಡೆ ಭಾಗದಲ್ಲಿ ಇರಲಿ, ಸೊ ಮೇಲೆ ಓಲಿರಲಿ. ಈ ಥರ ಕವರ್ ಮಾಡ್ಕೊಳ್ಳಿ ಈ ಬೀಡ್ಸನ್ನ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಹೆವಿ ವರ್ಕ್ ಇಲ್ಲ ಈ ರೀತಿ ಮಾಡ್ಕೊಳ್ಳೋದಕ್ಕೆ. ಸೊ ಈ ರೀತಿ ಟೈಟಾಗಿ ಈ ರೀತಿ ಇಟ್ಕೊಂಡ್ಬಿಟ್ಟು ಸೇಮ್ ಮ್ಯಾಚಿಂಗ್ ಕಲರ್ ದಾರ, ಕಾಟನ್ ದಾರ ಏನಿದೆಯಲ್ಲ ಸ ಅದೇ ದಾರದಿಂದ ಇದನ್ನು ಫಸ್ಟು ಸುತ್ಕೊಂಡ್ಬಿಡೋಣ. ಫಸ್ಟ್ ಇದೆಲ್ಲ ಕವರ್ ಹಾಕಿದ ಮೇಲೆ ದಾರದಿಂದ ಈ ರೀತಿ ಚೆನ್ನಾಗಿ ಟೈಟಾಗಿ ಸುತ್ಕೊಂಡ್ಬಿಟ್ಟು ಈ ಹೂ ಹೇಗೆ ಕಟ್ತಾರಲ್ವ ಹಾಗೆ ಇದನ್ನು ನಾಟ್ ಹಾಕ್ಕೊಂಡ್ಬಿಡೋಣ. ಒಂದು ಮೂರಿಂದ ನಾಲ್ಕು ಟೈಟಾಗಿ ಹಾಕ್ಕೊಂಬಿಡಿ. ಕಾಟನ್ ಥ್ರೆಡ್ ಅಲ್ವಾ, ಟೈಟಾಗಿ ಕೂತ್ಕೊಳ್ಬಿಡುತ್ತೆ ಒಂದು ಮೂರಿಂದ ನಾಲ್ಕು ಹಾಕಿಬಿಟ್ರೆ. ಸೊ ಈ ರೀತಿಯಾಗಿ ನಾಟ್ ಹಾಕ್ಕೊಳ್ಳಿ. ನಿಮ್ಗೆ ಈ ಥರ ಬರಲ್ಲ ಅಂದರೆ ನಿಮಗೆ ಯಾವ ಥರ ಐಡಿದ ಮೇಲೆ ನಾಟ್ ಹಾಕ್ಕೊತೀರೋ ಆ ರೀತಿಯಾಗಿ ನಾಟ್ ಹಾಕ್ಕೊಂಡು ಈ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಬಿಡೋಣ. ಸೊ ಈ ಥರ ಕಟ್ ಮಾಡ್ಕೊಂಬಿಟ್ಟು ಸೊ ಇದನ್ನು ಕೂಡ ನೀಟಾಗಿ ಸೊ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಸೊ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ನೋಡಿ, ಇದನ್ನೇನೋ ನಿಮಗೆ ಕ್ಯಾಂಡಲಿಂದ ಇದು ಮಾಡೋದು ಏನು ಬೇಡ, ಸುಮ್ಮನೆ ಹೀಗೆ ಡೈರೆಕ್ಟಾಗಿ ಗಮ್ಮನ್ನೇ ಪೇಸ್ಟ್ ಮಾಡ್ಕೊಂಬಿಡೋಣ ಈ ಸೀರೆಗೆ. ಸೊ ಈ ರೀತಿ ನೀಟಾಗಿ ಗಮ್ ಹಾಕಿ ಈ ಕ್ಯಾಪ್ ಏನಿದೆಯಲ್ವಾ, ಈ ಕ್ಯಾಪನ್ನು ಸೊ ಇದರಲ್ಲಿ ಕೆಳಗಡೆ ಸ್ವಲ್ಪ ಕೂಡ ಈ ಥರ ಬಾಲ್ ಏನಿದೆ ಅದ್ರ ಸುತ್ತ ಕೂಡ ಒಂದು ಸ್ವಲ್ಪ ಗಮ್ ಪೇಸ್ಟ್ ಮಾಡಿಕೊಂಡು ಈ ಬಾಲ್ ಏನಿದೆ ಅಲ್ವಾ ಇದನ್ನು ಇದಕ್ಕೆ ಸ್ಟಿಕ್ ಮಾಡ್ಕೊಳ್ಳೋಣ ಟೈಟಾಗಿ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದನ್ನು ಈ ರೀತಿ ಬಾಲ್ಸ್ಗಳನ್ನ ರೆಡಿ ಮಾಡ್ಕೋಬೇಕು ಈ ಒಂದು ಸೀರೆಗೆ. ಸೊ ನನ್ನ ಹತ್ರ ಏಯ್ಟ್ ಪೀಸ್ ಇರೋದ್ರಿಂದ ನಾನು ಈ ರೀತಿ ಏಯ್ಟ್ ಪೀಸಸನ್ನು ಫಸ್ಟು ರೆಡಿ ಮಾಡ್ಕೊತೀನಿ. ಸ್ವಲ್ಪ ಇದು ಡ್ರೈ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಎಲ್ಲವನ್ನು ಈ ರೀತಿ ನಾನು ರೆಡಿ ಮಾಡ್ಕೊತೀನಿ ಫಸ್ಟು. ಇದು ಡ್ರೈ ಆದಮೇಲೆ ಆಮೇಲೆ ಸೀರೆಗೆ ವರ್ಕ್ ಮಾಡೋದಕ್ಕೆ ಬರುತ್ತೆ. ಸೊ ಫಸ್ಟು ಈ ಥರ ಮಾಡೋದನ್ನು ತೋರಿಸಿದ್ದೀನಿ. ಬನ್ನಿ ಸೀರೆಗೆ ಡಿಸೈನ್ನ ಹಾಕಿಬಿಟ್ಟು ಇದನ್ನು ಯಾವ ರೀತಿ ಹಾಕೋದು ಅಂತ ನಾನೀಗ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಇವಾಗ ಆ ಕ್ರೋಶ ವರ್ಕ್ನ ಮಾಡಿ ಔಟನ್ನ ಆಮೇಲೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ದಾರ ಬಂದು ಸ್ಯಾರಿಲಿರುವಂಥ ಎರಡು ಕಲರು ದಾರ ನಾನು ಆರು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ. ಸೊ ಫಸ್ಟ್ ಈ ರೀತಿ ಕ್ರೋಶ ವರ್ಕ್ನ ಮಾಡ್ಕೊಂಡ್ಬಿಡೋಣ. ಸೊ ಫಸ್ಟು ನಾನು ಸೇಮ್ ಪಲ್ಲು ಕಲರಲ್ಲೇ ಹಾಕ್ಕೊತೀನಿ, ಯಾಕಂದರೆ ಅದು ಸೇಮ್ ಇವೆಲ್ಲ ಸೇಮ್ ಪಲ್ಲು ಕಲರಲ್ಲೇ ಬಾಲ್ಸ್ ಆಗಿದೆ. ಸೊ ಹಂಗಾಗಿ ಫಸ್ಟ್ ಇದೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಆ ಕಲರ್ ಹಾಕ್ಕೊಂಡ್ರೆ ಸ್ವಲ್ಪ ಡಿ ಲುಕ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸೇಮ್ ಪಲ್ಲು ಕಲರು ಸ್ಟಾರ್ಟ್ ಮಾಡ್ತಾ ಇದ್ದೆ ನಾನೀಗ. ಸೊ ಒಬ್ಬರು ಕಾಮೆಂಟಲ್ಲಿ ಕೇಳಿದ್ರು, ನನಗೆ ಥ್ರೆಡ್ ಹಿಡ್ಕೊಳ್ಳೋಕ್ಕೆ ಬರಲ್ಲ ಮೇಡಮ್, ಕ್ರೋಶ ಹಾಕೋದು ತುಂಬ ಇಷ್ಟ ನನಗೆ, ಆದರೆ ಥ್ರೆಡ್ ಹಿಡ್ಕೊಳ್ಳೋಕ್ಕೆ ಬರಲ್ಲ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ಈ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಈ ಥರ ನಾಟ್ ಹಾಕ್ಕೊಂಡು ಫಸ್ಟು ಕೈಯಲ್ಲಿ ಈ ರೀತಿ ಇಟ್ಕೊಂಬಿಡಿ. ಸೊ ಈ ರೀತಿ ಇಟ್ಕೊಂಬಿಟ್ಟು ಸೊ ನೋಡ್ಬೋದು ನೀವು ಯಾವ ರೀತಿ ಇಟ್ಕೊಂಡಿದ್ದೀನಿ ನಾನಂತ. ಈ ಥರ ಇಟ್ಕೊಳ್ಳಿ. ನಿಮಗೆ ಥ್ರೆಡ್ಡಿಂದ ಹಾಕೋಕ್ಕೆ ಬರಲ್ಲ ಅಂದರೆ ಉಲನ್ ದಾರಲ್ಲೇ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಆರಾಮಾಗಿ ಥ್ರೆಡ್ ಇಟ್ಕೊಳ್ಳೋಕ್ಕೆ ಬರುತ್ತೆ. ಅದು ಸ್ವಲ್ಪ ದಪ್ಪ ಇರುತ್ತಲ್ವ, ನಿಮಗೆ ಕಲಿಯೋದಕ್ಕೆ ಈಸಿ ಆಗುತ್ತೆ ಅಷ್ಟೇ. ಸೊ ಈ ಥರ ಇಟ್ಕೊಂಡ್ಮೇಲೆ ಫಸ್ಟು ನೀಡಲ್ನ ಈ ರೀತಿ ಪಲ್ಲುಗೆ ಹಾಕಿಬಿಟ್ಟು ಈ ದಾರನ ಈ ರೀತಿ ನಿಧಾನಕ್ಕೆ ಫಸ್ಟ್ ಪಾಸ್ ಮಾಡ್ಕೊಂಡ್ಮೇಲೆ ನೋಡಿ, ಆಮೇಲೆ ಈ ಥ್ರೆಡನ್ನು ಬಿಟ್ಬಿಡಿ. ಆಮೇಲೆ ಬೆರಳಲ್ಲಿ ನೋಡಿ ಯಾವ ಥರ ಸುತ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಈ ಥರ ನಾಲ್ಕು ಬೆರಳಲ್ಲಿ ಮಧ್ಯೆ ಫಸ್ಟ್ ಇರುವಂಥ ಬೆರಳಿಗೆ ಒಂದು ರೌಂಡು ಎರಡು ರೌಂಡ್ ಸುತ್ಕೊಳ್ಳಿ ಸಾಕು, ಜಾಸ್ತಿ ಸುತ್ಕೊಳ್ಳೋಕೆ ಹೋಗಬೇಡಿ. ಎರಡು ರೌಂಡ್ ಈ ಥರ ಸುತ್ಕೊಂಡ್ಬಿಟ್ಟು ಸೊ ಈ ಬೆರಳು ಬ್ಯಾಕ್ ಸೈಡು ಸೊ ಮೇಲೆ ಬಂದು ಈ ಬೆರಳನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಇದನ್ನು ಲಾಕ್ ಮಾಡ್ಕೋಬೇಕು. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ನೋಡಿ ಪಕ್ಕದಲ್ಲೇ ಮತ್ತೆ ಇನ್ನೂ ಒಂದು ಲಾಕ್ ಮಾಡ್ಕೊತೀನಿ. ಸೊ ಈ ಥರ ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಆರಾಮಾಗೇ ಬರುತ್ತೆ. ಸೊ ನಾ ಹೇಳಿದ್ನಲ್ಲ, ನಿಮ್ಗೆ ಏನಾದರೂ ಪ್ರಾಕ್ಟೀಸ್ ಬೇಕು ಅಂದರೆ ಉಲನ್ ದಾರಲ್ಲೇ ಟ್ರೈ ಮಾಡಿ, ಆರಾಮಾಗೇ ಬರುತ್ತೆ. ಒಂದು ಎರಡು ಮೂರು ಸರಿ ಟ್ರೈ ಮಾಡಿ ಬರೋವರೆಗೂ ಸ್ವಲ್ಪ ಕಷ್ಟ, ಆಮೇಲೆ ಆರಾಮಾಗಿ ನೀವು ದಾರ ಇಟ್ಕೊಳ್ಳೋದಕ್ಕೆ ಬರುತ್ತೆ. ಸೊ ನೋಡಿ ಈ ಥರ ಎರಡು ಲಾಕ್ ಹಾಕಿದ ಮೇಲೆ ಇನ್ನೂ ಒಂದು ಲಾಕ್ ಕೂಡ ಮಾಡ್ಕೊತೀನಿ ನಾನಿಲ್ಲಿ.
ಸೊ ಎರಡು ಲಾಕನ್ನು ಹಾಕಿದ ಮೇಲೆ ಇಲ್ಲಿ ನಾನು ಟೂ ಚೈನ ಹಾಕ್ಕೊತಾ ಇದ್ದೀನಿ. ಟೂ ಚೈನ ಹಾಕಿ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಜಸ್ಟ್ ಅದ್ರ ಪಕ್ಕಕ್ಕೇ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ದಾರನ ಎಳ್ಕೊಂಡು ಒಂದು ಡಬಲ್ ಕ್ರೋಶೆ ಅನ್ನೋದು ಹಾಕಿದ್ದೀನಿ. ಸೊ ಟೂ ಚೈನ್ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದರೆ ಇಲ್ಲಿ ಒಂದು ರೀತಿ ಯು ಶೇಪಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ ಇದು. ಸೊ ಈ ರೀತಿಯಾಗಿ ಹಾಕೋಬೇಕು. ಸೊ ಈ ಥರ ಹಾಕಿದ ಮೇಲೆ ಈಗ ಮತ್ತೆ ನಾನು ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಒನ್ ಟೂ ಚೈನ್ ಹಾಕ್ಕೊತಾ ಇದ್ದೀನಿ. ಟೂ ಚೈನ್ ಹಾಕಿ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಇಲ್ಲೇ ನಾವು ಟೂ ಚೈನ್ ಹಾಗೆ ಡಬಲ್ ಕ್ರೋಶೆ ಕಂಬ ಇಲ್ಲಿ ಗ್ಯಾಪ್ ಕಾಣಿಸ್ತಾ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆನ ಹಾಕೋಬೇಕು. ಸೊ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ಸೊ ಡಬಲ್ ಕ್ರೋಶೆನ ವರ್ಕ್ ಅನ್ನೋದು. ಇಲ್ಲಿ ನಾವು ಟೂ ಚೈನ್ ಹಾಗೆ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ್ದೀವಲ್ವ, ಅದೊಂದು ರೀತಿ ಯು ಶೇಪಲ್ಲಿ ಒಂದು ಆಚೆ ಅನ್ನೋದಾಗಿರುತ್ತಲ್ಲ, ಆ ಒಂದು ಹೋಲಲ್ಲಿ ಈ ರೀತಿ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ನಾನು ಆರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಆರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಈಗ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಆ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಈಗ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ ಒಂದು. ಸೊ ಈ ರೀತಿ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಟೂ ಚೈನ್ ಹಾಕೋಬೇಕು. ಟೂ ಚೈನ್ ಹಾಕಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ನಾವು ಡಬಲ್ ಕ್ರೋಶೆ ಕಂಬ ಹಾಕಿದ್ದೀವಲ್ವ, ಸೊ ನಿಮಗೆ ಗ್ಯಾಪ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಸೊ ಈ ಒಂದು ಡಬಲ್ ಕ್ರೋಶೆ ಗ್ಯಾಪಲ್ಲಿ ಹೋಗಿ ದಾರನ ತೊಗೊಂಡು ಮತ್ತೆ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಳ್ಳೋದು. ಸೊ ಈ ಸೀರೆಗೆ ನಾನು ಎಲ್ಲಿ ಮಣಿ ತೊಗೊಂಡಿಲ್ಲ, ಜಸ್ಟ್ ಥ್ರೆಡ್ ವರ್ಕಿಂದ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಮಣಿ ಬೇಕು, ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಬೇಕು ಅಂದರೆ ಸೊ ದಾರಕ್ಕೆ ಮಣಿ ಪೋಣಿಸ್ಕೊಂಡು ಕೂಡ ನೀವು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಈಗ ಮತ್ತೆ ಸೇಮ್ ಆರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಸೊ ಒನ್ ಟೈಮ್ ನೀರ ಮೇಲೆ ದಾರ ಸುತ್ತಕೊಂಡು ಮತ್ತೆ ಎರಡು ಸರಿ ಒಂದು ಸ ದಾರನ ಪಾಸ್ ಮಾಡ್ಕೊಂಡ್ಮೇಲೆ ಈ ನೋಡಿ ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಆರು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತು ಅದೆಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಟೂ ಚೈನ್, ಮತ್ತು ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಸೊ ಈ ರೀತಿಯಾಗಿ ಆರಾರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕೊಂಡ್ಬಿಟ್ಟು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಆಮೇಲೆ ಟೂ ಚೈನ್, ಆಮೇಲೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ, ಈ ರೀತಿ ಆರು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕೋಬೇಕು. ಸೊ ಪ್ರತಿ ಒಂದಲ್ಲಿ ಆರು ಡಬಲ್ ಕ್ರೋಶೆ ಕಂಬ ಕರೆಕ್ಟಾಗಿ ಕೌಂಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಇದೇ ರೀತಿ ಸ್ಯಾರಿ ಫುಲ್ ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗಬೇಕು. ತುಂಬ ಫಾಸ್ಟಲ್ಲಿ ಆಗೋಗ್ಬಿಡುತ್ತೆ ಡಿಸೈನು, ಯಾಕಂದರೆ ನಾವು ಎಲ್ಲಿ ಬೀಡ್ಸ್ನ ಆ್ಯಡ್ ಮಾಡ್ಕೊತಾ ಇಲ್ಲ, ಹಾಗೆ ಜಸ್ಟ್ ಥ್ರೆಡ್ ವರ್ಕ್ ಮಾಡ್ತಾ ಇದ್ದೀವಲ್ವ, ತುಂಬ ಫಾಸ್ಟಲ್ಲಿ ಆಗೋಗ್ಬಿಡುತ್ತೆ ಡಿಸೈನ್ ಬಂದು. ಸೊ ಈ ರೀತಿ ಡಬಲ್ ಕ್ರೋಶೆನ ಹಾಕ್ಕೊಂಡು ಫಸ್ಟ್ ಆರ್ಚ್ ನೋಡಿ ಈ ರೀತಿ ನೀಟಾಗಿ ಈ ರೀತಿ ಹಾಕ್ಕೊಂಡು ಹೋಗಬೇಕು ಸ್ಯಾರಿ ಫುಲ್ಲಾಗಿ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಸೊ ಎರಡನೇ ಸ್ಟೆಪ್ಪಲ್ಲಿ ಬಂದು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಲಾಕ್ ಹಾಕಿದ್ವಲ್ವ, ಅಲ್ಲಿ ಲಾಕ್ ಹಾಕಿ ಎರಡು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಎರಡು ಚೈನ್ಗಳನ್ನ ಹಾಕಿ ಇಲ್ಲಿ ಮೇಲೆ ಹಾಕಿದ ಕೆಳಗಡೆ ಆಚೆ ಹಾಕಿದ್ದೀವಲ್ವ, ಸೊ ಅಲ್ಲಿ ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ನೋಡಿ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊತೀನಿ, ಯಾಕಂದರೆ ಸ್ವಲ್ಪ ಲೆಂತಿಯಾಗಿ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅದಕ್ಕಾಗಿ ಈ ಥರ ಎರಡು ಚೈನ್ ಲಾಕ್ ಹಾಕಿ ಒಂದು ಚೈನ್ ಹಾಕ್ಕೊಂಡಿದ್ದೀನಿ. ಸೊ ಒಂದು ಚೈನ್ನ ಹಾಕ್ಕೊಂಡ್ಬಿಟ್ಟು ಇಲ್ಲೇನು ಫಸ್ಟ್ ಆ ಚೈನ್ ಕೆಳಗಡೆ ಇದೇನಿದೆ ಅಲ್ವಾ, ಇಲ್ಲಿ ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಸೊ ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಿಮಗೆ ನೋಡ್ಬೋದು ಕೆಳಗಡೆ ಏನು ಗ್ಯಾಪ್ ಕಾಣಿಸ್ತಾ ಇದೆಯೋ ಅದೇ ರೀತಿ ಗ್ಯಾಪ್ ಅನ್ನೋದು ಮೇಲೆ ಬರುತ್ತೆ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ. ಸೊ ಈ ರೀತಿ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಒನ್ ಚೈನ್ ಟೂ ಚೈನ್ನ ಮಾಡ್ಕೊತಾ ಇದ್ದೀನಿ. ಟೂ ಚೈನ್ನ ಮಾಡಿಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಈ ಗ್ಯಾಪಲ್ಲಿ ಕೆಳಗಡೆ ಏನು ನಾವು ಡಬಲ್ ಕ್ರೋಶೆ ವರ್ಕ್ ಮಾಡಿದ್ದೀವಲ್ವ ಆ ರೀತಿಯಾಗಿ ಸೇಮ್ ಮೇಲೆ ಕೂಡ ಆರು ಡಬಲ್ ಕ್ರೋಶೆನ ಇಲ್ಲಿ ವರ್ಕ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಸೊ ನಿಮಗೇನಾದರೂ ಸ್ವಲ್ಪ ಅತಿ ಆಚೆ ಅಗಲ ಬೇಕು ಅಂದರೆ ಸೊ ಕೌಂಟಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಒಂದು ಅಥವಾ ಎರಡು. ಸೊ ಇಲ್ಲಿ ನಾನು ಆರು ಡಬಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಏಳು ಮಾಡ್ಕೋಬೋದು, ಎಂಟು ಸ್ವಲ್ಪ ಅಗಲ ಬೇಕು ಅಂದರೆ, ಇಲ್ಲ ನಮಗೆ ಪುಟ್ಟಾಗೆ ಬೇಕು ಅಂದರೆ ಆರು ಸಾಕು. ಸೊ ಈ ರೀತಿ ಆರು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಸೇಮ್ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ಕೊಂಡ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಆಚೆ ಏನಿದೆಯಲ್ವ ಕೆಳಗಡೆ ಹಾಕಿರೋದು ಅದು ಇದರಲ್ಲಿ ಹೋಗಿ ದಾರನ ತೊಗೊಂಡು ಸ್ವಲ್ಪ ಎಳ್ಕೊಳ್ಳಿ, ಅದು ನೀಟಾಗಿ ನಿಮಗೆ ಕಾಣಿಸುತ್ತೆ. ಅದು ಆ ಪಾಯಿಂಟಿಗೆ ಕರೆಕ್ಟಾಗಿ ಆ ವರ್ಕ್ ಅನ್ನೋದು ಬರುತ್ತೆ, ಹತ್ತದಲ್ಲಿ ಬರುತ್ತೆ ಈ ವರ್ಕ್ ಬಂದು. ಸೊ ಈ ಥರ ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಮತ್ತೆ ಸೇಮ್ ಟು ಚೈನ ಹಾಕೋಬೇಕು. ಸೊ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಈ ಡಬಲ್ ಕ್ರೋಶೆ ಕಂಬಕ್ಕೆ ಆರು ಡಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಸೊ ಈ ರೀತಿಯಾಗಿ ಮತ್ತೆ ಮೇಲೆ ಸ್ಟೆಪ್ ಬಂದು ಸೇಮ್ ಕೆಳಗಡೆ ಏನು ವರ್ಕ್ ಮಾಡಿದ್ದೀವೋ ಅದೇ ಮೆಥಡಲ್ಲೇ ಸೇಮ್ ಮೇಲೆ ಕೂಡ ವರ್ಕ್ ಅನ್ನೋದು ಮಾಡ್ಕೋಬೇಕು. ಯಾವುದೇ ಒಂದು ಡಿಸೈನ್ ಚೇಂಜಸ್ ಏನು ಇರೋದಿಲ್ಲ, ಕೆಳಗಡೆ ಸೇಮ್ ವರ್ಕ್ ಇದೆಯೋ ಮೇಲೆ ಕೂಡ ಅದೇ ರೀತಿಯಾಗಿ ವರ್ಕ್ ಅನ್ನೋದು ಮಾಡ್ತಾಯಿದ್ದೀನಿ. ಸೊ ಆರು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ನೆಕ್ಸ್ಟ್ ಆಚಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಸೊ ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ಡಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಮತ್ತು ಟೂ ಚೈನ್ ಮತ್ತು ಆರು ಡಬಲ್ ಕ್ರೋಶೆ ಕಂಬ. ಸೊ ಈ ರೀತಿಯಾಗಿ ಮೇಲೆ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಸೇಮ್ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಕೆಳಗಡೆ ಇರುವಂಥ ಕೆಳಗಡೆ ಆಚೆಗಿದ್ದೀವಲ್ಲ ಅದ್ರ ಮಧ್ಯದಲ್ಲಿ ಮತ್ತೆ ನೀಡಲ್ನ ಹಾಕಿ ದಾರನ ತೊಗೊಂಡು ಎರಡರಿಂದ ಒಂದು ಸರಿ ಎರಡರಿಂದ ಒಂದು ಸರಿ ದಾರನ ಮಾಡ್ಕೊಳ್ಳೋದು. ಮತ್ತು ಎರಡು ಚೈನ್ ಹಾಕ್ಕೊಂಡು ಸೊ ನೀಡಲ್ ಮೇಲೆ ದಾರನ ಒಂದು ಟೈಮ್ ಸುತ್ತಕೊಂಡ್ಬಿಟ್ಟು ಮತ್ತೆ ಡಬಲ್ ಕ್ರೋಶನ ಹಾಕ್ಕೊಳ್ಳೋದು. ಸೊ ಆರು ಡಬಲ್ ಕ್ರೋಶನ ಹಾಕ್ಕೊಂಡ್ಬಿಟ್ಟು ಡಿಸೈನ್ ಅನ್ನೋದು ಈ ರೀತಿ ಹಾಕೋಬೋದು. ಸೊ ನಿಮಗೆ ತ್ರೀ ಸ್ಟೆಪ್ಪಲ್ಲಿ ಬೇಕಿದ್ದರೆ ಮತ್ತೆ ಇದೇ ದಾರನ ನೀವು ಮೇಲೆ ಹಾಕಿಬಿಟ್ಟು ವರ್ಕ್ ಅನ್ನೋದು ಮಾಡ್ಕೊಳ್ಳಿ. ನಾನು ಎರಡೇ ಸ್ಟೆಪ್ಪಲ್ಲಿ ಇದನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಎರಡು ಸ್ಟೆಪ್ಪಲ್ಲಿ ಈ ರೀತಿ ಹಾಕ್ಕೊಂಡು ಹೋಗ್ಬಿಟ್ಟು ನಾವೇನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಈ ರೀತಿಯಾಗಿರೋಂಥ ಬೀಡ್ಸ್ಗಳನ್ನ, ಸೊ ಇದನ್ನು ನಾನು ಅಟ್ಯಾಚ್ ಮಾಡ್ತೀನಿ. ಸೊ ಅಟ್ಯಾಚ್ ಮಾಡೋದು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ಸೊ ಫಸ್ಟು ಸ್ಯಾರಿ ಫುಲ್ಲಾಗಿ ಈ ರೀತಿ ಕಂಪ್ಲೀಟಾಗಿ ಡಿಸೈನ್ ಕಂಪ್ಲೀಟಾಗಿ ಹಾಕಿಬಿಟ್ಟು ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈ ಥರ ಸ್ಯಾರಿ ಫುಲ್ಲಾಗಿ ವರ್ಕನ್ನ ಹಾಕಿದ ಮೇಲೆ ಇದನ್ನು ನಾನು ಪೋಣಿಸ್ಕೊಳ್ತಾ ಇದ್ದೀನಿ. ಸೊ ಸ್ಯಾರಿ ಬಂದು ಸಿಲ್ವರ್ ಇದೆ ಆ್ಯಕ್ಚುಲಿ, ಕ್ಯಾಪ್ ಗೋಲ್ಡ್ ಇದೆ, ಪರವಾಗಿಲ್ಲ ನಡೆಯುತ್ತೆ. ಸೊ ನೀವೇನಾದರೂ ಕರ್ಕೊಂಡ್ರೆ ಕರೆಕ್ಟಾಗಿರೋಂಥ ಕಲರಲ್ಲೇ ತೊಗೊಳ್ಳಿ ಈ ರೀತಿ. ಸೊ ನಿಮಗೆ ಈ ಥರ ಕ್ರೋಶ ವರ್ಕ್ ಮಾಡೋಕ್ಕೆ ಬರಲ್ಲ ಅಂತಂದವರು ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿ ಇದೇನು ಹೆವಿ ವರ್ಕ್ ಇಲ್ಲ, ಇದಕ್ಕೇನು ಕ್ರೋಶ ಕಲಿಬೇಕು ಅನ್ನೋದಿಲ್ಲ, ಹಾಗೆ ಟಸಲ್ಸ್ ಹಾಕುವಂಥ ಕೆಲಸ ಇಲ್ಲ. ತ ಈ ಥರ ನೀವು ರೆಡಿ ಮಾಡ್ಕೊಂಬಿಟ್ರೆ ಸೀರೆಗೆ ಕಾಟನ್ ಥ್ರೆಡ್ಡಿಂದ ನೀವು ಅಟ್ಯಾಚ್ ಮಾಡ್ಕೋಬೋದು. ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಫಸ್ಟ್ ಇಲ್ಲಿ ನಾವು ಹೋಲ್ ನೋಡಿಬಿಟ್ಟು ಕವರ್ ಮಾಡ್ಕೊಂಡಿದ್ದೀವಿ ನೋಡಿ, ಅಲ್ಲಿ ಹೋಲ್ ಕಾಣಿಸ್ತಾ ಇರುತ್ತೆ. ಸೊ ಅಲ್ಲಿ ನೀಡಲ್ನ ಹಾಕಿಬಿಟ್ಟು ಈ ರೀತಿ ಸೂಜಿನ ಸುಚ್ಚಿಬಿಟ್ಟು ಸಾರಿ ಸೂಜಿನ ಸುಚ್ಚಿಬಿಟ್ಟು ಸೊ ಮೇಲ್ಗಡೆ ಇದನ್ನು ಈ ರೀತಿ ಹಾಕ್ಕೊಂಡು ಎಳ್ಕೊಂಬಿಟ್ಟು ಸೊ ಮೇಲೆ ಬರೀ ನೀವು ಟಸಲ್ಸ್ ಜಸ್ಟ್ ನೀವು ಸೀರೆಗೆ ಹಾಕೋಂಗಿದ್ರೆ ಮಾತ್ರ ಈ ಥರ ಹಾಕ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ದೊಡ್ಡದಾಗಿರುವಂಥ ಬೀಡ್ಸು ಹಾಗೆ ಒಂದು ಸ್ಮಾಲ್ ಬೀಡ್ಸು ಈ ರೀತಿ ಹಾಕಿಬಿಟ್ಟು ಸೊ ನೀವು ನೋಡ್ಬೋದು ಈ ರೀತಿಯಾಗಿ ಇನ್ನೂ ಎಕ್ಸ್ಟ್ರಾ ಮಾಡಿಕೊಂಡು ಒಂದೊಂದು ಅಟ್ಯಾಚ್ ಮಾಡಿಕೊಂಡು ಹೋಗ್ಬೋದು. ಜಸ್ಟ್ ಈ ಥರ ಡೈರೆಕ್ಟಾಗಿ ಪಲ್ಲುಗೆನೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಕ್ರೋಶ ಬರಲ್ಲ ಅನ್ನೋರಾದರೆ ಈ ಥರ ಇಷ್ಟ ಆದರೆ ಸೊ ಈ ಥರ ಹಾಕಿದ ಮೇಲೆ ಇದನ್ನು ನಾನು ಈ ಥರ ಬೀಡ್ಸ್ ಹಾಕ್ತಾ ಇಲ್ಲ, ನಾನು ಸ್ವಲ್ಪ ಮಣಿ ಕಡಿಮೆನೇ, ಸೊ ಜಾಸ್ತಿ ಮಣಿ ಹಾಕಿಲ್ಲ ನಾನು ಈ ಡಿಸೈನ್ಗೆ. ಇದಕ್ಕೂ ಅಷ್ಟೇ ಓವರಾಗಿ ಬೀಡ್ಸ್ಗಳನ್ನ ಹಾಕ್ತಾ ಇಲ್ಲ ನಾನು, ಜಸ್ಟ್ ಈ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಜೋ ಸೊ ನಾನು ಜಾಸ್ತಿ ಈ ರೀತಿ ಪೀಸ್ ಮಾಡ್ಕೊಂಡಿಲ್ಲ ಅಲ್ವಾ, ಜಸ್ಟ್ ಏಯ್ಟ್ ಪೀಸ್ ಇದೆ ನನ್ನ ಹತ್ರ. ಸೊ ನಾನಿಲ್ಲಿ ಗ್ಯಾಪ್ ಬಂದು ಸ್ವಲ್ಪ ಅಂಜಾದ ಮೇಲೆ ಆ ಮೆಜರ್ಮೆಂಟನ್ನ ನೋಡ್ಕೊಂಬಿಟ್ಟು ಇದಕ್ಕೆ ಒಂದು ಅಟ್ಯಾಚ್ ಅನ್ನೋದು ಮಾಡ್ತಾಯಿದ್ದೀನಿ. ಸೊ ಮತ್ತೆ ಈ ಥರ ಹಾಕಿದ್ದೀನಿ ಇಷ್ಟು ದೂರ, ಮತ್ತು ನಾನು ಇಷ್ಟು ಗ್ಯಾಪ್ ಕೊಡ್ತಾಯಿದ್ದೀನಿ, ಕೌಂಟೇನು ಮಾಡಿಲ್ಲ, ಜಸ್ಟ್ ಅಂಜಾದ ಮೇಲೆ ಹಾಕ್ತಾಯಿದ್ದೀನಿ ದೂರ ಅಷ್ಟೇ. ಇನ್ನೂ ಎರಡು ಪೀಸ್ ಉಳ್ಕೊಂಡಿದೆ ನನ್ನ ಹತ್ರ, ಹಾಗಾಗಿ ಈ ರೀತಿ ದೂರ ನೆಲದಲ್ಲಿ ನಾನೊಂದು ಈ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ನೋಡಿ ಇಲ್ಲಿ ಕೆಳಗಡೆ ಆಚೆ ಏನಿದೆಯಲ್ವ, ಆ ಆಚೆ ಕೆಳಗಡೆ ಸೂಜಿನ ಹಾಕಿಬಿಟ್ಟು ದಾರನ ತೊಗೊಳ್ಳೋಣ ಫಸ್ಟು. ಈ ರೀತಿ ತೆಗೆದ್ಬಿಟ್ಟು ಮತ್ತೆ ಒಂದು ರೌಂಡು ಈ ರೀತಿ ಫಸ್ಟು not ಹಾಕ್ಕೊಳ್ಳೋಣ. ಸೊ ಈ ರೀತಿ ಟೈಟಾಗಿ ನಾಟ್ ಹಾಕ್ಕೊಂಬಿಟ್ಟು ಈಗ ಮೇ ಕೆಳಗಡೆ ಕ್ಯಾಪ್ ಮೇಲೆ ಸೂಜಿನ ಈ ರೀತಿ ಹಾಕಿಬಿಟ್ಟು ಇದನ್ನು ಈ ರೀತಿಯಾಗಿ ಎಳ್ಕೋಬೇಕು. ಸೊ ಈ ಥರ ಎಳ್ಕೊಂಬಿಟ್ಟು ಈಗ ಮತ್ತೆ ಒಂದು ಸ್ಮಾಲ್ ಬೀಡ್ಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಚಿಕ್ಕದು ಬೀಡ್ಸನ್ನ ಹಾಕಿಬಿಟ್ಟು. ಸೊ ಈಗ ನಾವೇನು ಬ್ಯಾಕ್ ಮೇಲೆಯಿಂದ ಹಾಕ್ಕೊಂಡಿದ್ದಿಲ್ಲ, ಈಗ ಕೆಳಗಡೆ ಈ ಬೀಡ್ಸನ್ನ ಸ್ವಲ್ಪ ಈ ರೀತಿ ಕೆಳಗಡೆ ಮಾಡಿ ರಿವರ್ಸಲ್ಲಿ ಸೂಜಿನ ಹಾಕಿಬಿಟ್ಟು ಇದನ್ನು ನಾವು ತೊಗೋಬೇಕು. ಸ್ವಲ್ಪ ಇದು ಪ್ಲಾಸ್ಟಿಕ್ ಅಲ್ವಾ, ಎಲ್ಲಿ ಬೇಕಾದ್ರೂ ಅಲ್ಲಿ ಹೋಲ್ ಬೀಳ್ತಿರುತ್ತೆ. ಸೊ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರೋದೇ ಬೀಡ್ಸ್ ತೊಗೊಳ್ಳಿ, ಕರೆಕ್ಟಾಗಿ ಹೋಲ್ಸ್ ಬರುತ್ತೆ. ಸೊ ಇದು ನೋಡಿ ಕರೆಕ್ಟಾಗಿ ಬಂತು. ಸೊ ಈ ರೀತಿ ಹಾಕಿಬಿಟ್ಟು ನಾನು ಇದನ್ನು ಮತ್ತೆ ಒಂದು ಎರಡರಿಂದ ಮೂರು ಟೈಟಾಗಿ ಗಂಟನ್ನು ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಮ ಸೀರೆ ಕ್ಲಾತಲ್ಲೇ ಈ ರೀತಿ ರೆಡಿ ಮಾಡಿಕೊಂಡು ಈ ರೀತಿ ಕುಚ್ಚು ಬೇಡ ಅನ್ನೋರು ಈ ರೀತಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟಾಗಿ ಬೇಕು ಅಂದರೆ ಈ ಡಿಸೈನ್ ಆರಾಮಾಗಿ ಟ್ರೈ ಮಾಡಿ. ಸೊ ಈ ರೀತಿ ಎರಡರಿಂದ ಮೂರು ಸಾರಿ ಗಂಟನ್ನು ಹಾಕ್ಕೊಳ್ಳೋಣ. ಸೊ ಗಂಟು ಹಾಕ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಾ ಹೇಳಿದ್ನಲ್ಲ, ಸ್ವಲ್ಪ ಮಣಿ ನಿಮ್ಗೆ ಏನಾದರೂ ಬೇಕು ಅಂದರೆ ಮಣಿಗಳನ್ನ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಾನು ಬೀಡ್ಸ್ ಎಲ್ಲಿ ಹಾಕಿಲ್ಲ, ಜಸ್ಟ್ ಕ್ಯಾಪ್ ಮಾತ್ರ ಇದೆ ಇಲ್ಲಿ ಗೋಲ್ಡು, ಆಮೇಲೆ ಕೆಳಗಡೆ ಒಂದಿದೆ. ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಹೋಗ್ಬಿಟ್ರೆ ಸೊ ಡಿಸೈನ್ ಫೈನಲ್ ಆಗಿ ಮುಗಿದೋಗ್ಬಿಡುತ್ತೆ. ಸೊ ನಿಮಗೆ ಓವರಾಲ್ ಲುಕ್ಕು ಇನ್ನೂ ಬೇಕು ಅಂದರೆ ಒಂದು ಸ್ಟೋನ್ ಸ್ಟಿಕ್ಕರ್ ಕೂಡ ನೀವು ಗಮ್ ಹಾಕಿ, ಈ ಏನು ಪ್ರತಿಯೊಂದು ಆಚ್ಗಳಿದೆಯಲ್ಲ ಸೊ ಅಲ್ಲಲ್ಲಿ ಒಂದೊಂದು ಗಮ್ ಪೇಸ್ಟ್ ಮಾಡ್ಕೊಂಡು ಹೋದ್ರು ಕೂಡ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗೇ ಕಾಣಿಸುತ್ತೆ. ಸೊ ಎಲ್ಲವನ್ನು ಈ ರೀತಿ ಸೀರೆಗೆ ಸೂಜಿಯಿಂದ ಅಟ್ಯಾಚ್ ಮಾಡ್ಕೊಂಬಿಟ್ರೆ ಸೊ ಡಿಸೈನ್ ನೋಡಿ ಈ ಥರ ಕಾಣಿಸುತ್ತೆ. ನಾನು ನಿಮಗೆ ಫೈನಲ್ ಲುಕ್ಕಾಗಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಆರಾಮಾಗಿ ನೀವು ಟ್ರೈ ಮಾಡ್ಬೋದು ಈ ಡಿಸೈನ್ನ. ಈ ರೀತಿಯಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ. ಸೊ ಲಾಸ್ಟಲ್ಲಿ ಕೂಡ ನಿಮಗೆ ನೀಟಾಗಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೊ ಫೈನಲ್ ಆಗಿ ಸೀರೆಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ನೀಟ್ ಫಿನಿಶಿಂಗ್ ಆಗಿ ಬಂದಿರುವಂಥ ಡಿಸೈನು. ಸೊ ಹೊರಗಿನ ಸ್ವಲ್ಪ ಗ್ರ್ಯಾಂಡಾಗಿ ಬೇಕಿದ್ರೆ ಮಾಡ್ಕೋಬೋದು ಫ್ರೆಂಡ್ಸ್ ನೀವು. ಸೊ ನಾನು ಬಂದು ಯಾವುದೇ ಒಂದು ಜಾಸ್ತಿ ಬೀಡ್ಸ್ ಇಲ್ಲದೇ ಈ ರೀತಿಯಾಗಿ ಟ್ರೈ ಮಾಡಿದ್ದೀನಿ. ಸೊ ನಿಮಗೇನಾದರೂ ಮಣಿ ಇಷ್ಟಪಟ್ಟರೆ ಖಂಡಿತವಾಗ್ಲೂ ಕೆಳಗಡೆ ಎರಡು ಏನು ಆಚೆ ಹಾಕಿದ್ವಲ್ಲ ಕ್ರೋಶದಲ್ಲಿ, ಅಲ್ಲಿ ಬೀಡ್ಸ್ಗಳನ್ನ ಹಾಕಿ ಈ ಡಿಸೈನ್ನ ನೀವು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ನೀವು ಮಾಡ್ಕೋಬೋದು.
ಸೊ ಈ ರೀತಿಯಾಗಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಇದಕ್ಕೆ ನೀವು ಪ್ರೈಸ್ ತೊಗೊಳ್ಳೋದಾದರೆ ಸೊ ಇದಕ್ಕೆ ಪ್ರೈಸು ಏಯ್ಟ್ ಹಂಡ್ರೆಡಿಂದ ಏಯ್ಟ್ ಫಿಫ್ಟಿವರೆಗೂ ಚಾರ್ಜನ್ನು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೊಳ್ಳಿ. ಇನ್ನು ಸ್ವಲ್ಪ ಮಣಿ ಬಿಟ್ಟು ಹಾಕಿಬಿಟ್ಟು ಜಾಸ್ತಿ ಮಾಡೋಂಗಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಪ್ರೈಸನ್ನು ನೀವು ಹೇಳ್ಬೋದು. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.